ಅದಕ್ಕೆ ಏನು ಅಡುಗೆ ಮಾಡ್ತಾಯಿದ್ರಿ? ಅಣ್ಣ ಕೋಳಿ ಪಡ್ಸತ್ತೀನಿ ಅಕ್ಕ, ಹೋಗೋದಕ್ಕೆ ನಾವ ಸಾರು ಮಾಡೋದು ಅಂದ್ಬಿಟ್ಟು ಖಾರ ಆಡ್ಸ್ಕಟ್ಟೇವ್ನಿ. ಕೊತ್ತಂಬರಿ ಸ್ವಲ್ಪ ಬಿಡ್ಸೋಣ? ಬೇಡ ಬಿಡು, ಬುಡ್ಸ್ಕೊಂಡು ಖಾರಕ್ಕೆ ಹಾಕೊಂಡಿವ್ನಿ. ಬೇಕಾದ್ರೆ ಆಮೇಲೆ ಸಾರು ಉದುರ್ಸಕ್ಕಾಯ್ತದೆ. ಕೊಡ್ರದಕ್ಕೆ ಆಡ್ಸ್ಕೊಟ್ಟನು. ಅಯ್ಯೋ ಬೇಡ, ಸುಮ್ಮನಿರವ. ಏನು ಅಲ್ಲೂ ಸಾಕೈತಿಯ, ಸುಮ್ಕಿರು. ಪರವಾಗಿಲ್ಲ. ಅಯ್ಯೋ, ಅಲ್ಲಿ ಏನು ಕೆಲಸ ಮಾಡ್ಸೋರತ್ತೆ? ಏನು ಮಾಡ್ಸಕ್ಕಿಲ್ಲ ನಮ್ಮ ಅತ್ತೆ ಕಣಕ್ಕೆ. ಯಾವ ಕೆಲಸ ಮಾಡ್ಸಕ್ಕಿಲ್ಲ, ಎಲ್ಲನೂ ಅವರೇ ಮಾಡ್ತಾರೆ. ಆಮೇಲೆ ಕರಿ ನೆಂಟಿ ಅವ್ರು ಬರ್ತಾರೆ ಬೆಳೆ ಕೊಡಕ್ಕೆ, ಬಟ್ಟೆನೂ ಹಾಕೊಡಕ್ಕೆ. ಏನು ಕೆಲಸ ಇಲ್ಲ, ಒಂಚೂರು ಅಡುಗೆ ಒಂದು ಮಾಡ್ತೀನಿ ಅಷ್ಟೇ. ಹಂಗೆ ಕುತ್ಕೊಂಡು ಕುತ್ಕೊಂಡು ಬೇಜಾರಾಕಿಲ್ವಾ? ಅದಕ್ಕೆ ಒಂಚೂರು ಅಡುಗೆ ಏನಾದ್ರು ಮಾಡ್ಕೊಡ್ತೀನಿ. ಅಯ್ಯೋ, ಹೆಂಗೋ ಬಿಡವ, ಹೆಂಗೋ ನಿಮ್ದೇಗಿರು ಮಗ. ಕೊಡಕ್ಕೆ ಹಾಸ್ಕೊಟ್ಟನು. ಬೇಡ ಕಣವ. ಆಮೇಲೆ ನಿಮ್ಮ ಅಣ್ಣ ನೋಡಿದ್ರೆ ಅವ್ ನನ್ನ ತಂಗಿ ಕೈ ಕಾರ್ ಆಡ್ಸಿಸ್ತೇವಿ ಇಲ್ಲ ಅನ್ಕೊಂಡು ಜಗಳಕ್ಕೆ ಬೀಳಿ ಅಂತವ. <laughs> ಯಾಕಂದನು ಅಣ್ಣ? ಯಾಕಂದದು? ಅಯ್ಯೋ, ನಿನ್ ಮೇಲೆ ಜೀವನೇ ಮಡಿಕಂದದೆ ಕಣವ ನಿಮ್ಮ ಅಣ್ಣ. ಹೆಂಗೋ ಅಚ್ಚುಕಟ್ಟಾಗಿ ಅವಳೆಲ್ಲ ಅನ್ಕೊಂಡು ಹೊಸಿ ಖುಷಿ ಪಡೆಯಕ್ಕಿಲ್ಲ ಕಣ್ಮಗ. ನಿಜವಾಗ್ಲೂ ಭಾಳ ಖುಷಿ ಪಡ್ತದೆ. ಹೆಂಗೋ ಆಗೆಲ್ಲ ಕಷ್ಟಪಟ್ಲು ನನ್ನ ತಂಗಿ. ಕಷ್ಟಪಟ್ಟಿದ್ದ ತಕ್ಕನಾಗೆ ದೇವರು ಈಗ ಸುಖ ಕೊಟ್ಬಿಟ್ಟ ನನ್ನ ತಂಗಿಗೆ ಅನ್ಕೊಂಡು ಅಷ್ಟು ಖುಷಿ ಪಡ್ತದೆ ಕಣ್ಮಗ. ಹೆಂಗೋ ನೀನು ಒಳ್ಳೆ ತನಿಖೆ ಒಳ್ಳೇದೇ ಆಯಿತು ಬಿಡು ಮಗ. ಅವಳು ಹಬ್ಳಿದ್ಲು ನಿನ್ನ ಸಾವಂತಿ. ಸದ್ಯಕ್ಕೆ ಅದೊಂದು ಬೇಜಾರಾಯ್ತಿತ್ತು ನಿಮ್ಮ ಅಣ್ಣನಿಗೆ. ನೋಡ್ಲೆ, ಅವರು ಯಾವ ಕೆಲಸ ಮಾಡ್ಬಿಡ್ತು, ಒಂದು ನಾಯಿಗೆ ಎಣ್ಣೆ ಕಚ್ಚಾಕ್ತಂಗೆ ನನ್ನ ತಂಗಿಗೆ ಸಾವಂತಿ ತಂದ್ಬಿಡ್ತಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊಳ್ಳೋದು. ಈಗ ಅದು ಹೆಂಗೋ ತಪ್ಪೋಯ್ತಲ್ಲ ಬಿಡು ಮಗ. ಹೆಂಗೋ ನಿಮ್ದೇಗಿರು ನೀನು, ತಲೆಗೆಡ್ಸ್ಕೊಬೇಡ. ಅಯ್ಯೋ, ಅವಳಿಗೂ ತಾನೇ ಏನು ಕಮ್ಮಿ ಮಾಡಿದ್ದು ನಾವು? ಅಲ್ಲಿ ಹೊಲ್ತವಿದ್ರು ಅತ್ತೆ ಆಲೆ ಕರ್ಕೊಬರೋದ, ಹುಷಾರ್ ತಪ್ಪದ್ಮೇಲೆ ಕರ್ಕೊಬರೋದ ಅನ್ಕೊಂಡಿದ್ದು. ನಾನು ಎತ್ಕೆ ನೀವು ಏನಾರು ಅನ್ಕೊಳ್ಳಿ, ಗೊತ್ತೋ ಗೊತ್ತಿಲ್ಲದೆ ತಾಲಿ ಕಟ್ಬಿಟ್ಟವ್ರೆ, ಇನ್ನೇನು ಮಾಡೋಕ್ಕಾಗದು ಅಂತ ನಾನು ಏನು ಬೇಜಾರು ಮಾಡ್ಕೊಂಡಿದ್ದಿಲ್ಲ. ಅಯ್ಯೋ, ಏನು ದೇವ್ರ ಆಶೀರ್ವಾದ ಇಲ್ದೇ ಯಾವುದೂ ಆಯ್ಕಿಲ್ಲ. ಏನೋ ದೇವರು ಬಾಣೆ ಬರ್ದಲ್ಲಿ ಬರ್ದಂಗೆ ಆಗದೆ ಅನ್ಕೊಂಡು ನಾನುವೇ ನಿಜವಾಗ್ಲೂ ಅದಕ್ಕೆ ಅಷ್ಟೇ ಇದು ಮಾಡ್ತಿದ್ದೆ ಕಣದಕ್ಕೆ ನಾನು. ಅಂಥದ್ರಲ್ಲಿ ಇವಳು ಈ ಥರ ಬುದ್ಧಿ ಕಲ್ತಾಳಲ್ಲ ಇವಳು. ಸರಿ ಅದಕ್ಕೆ ಇವಳು ಹೆಂಗೋ ಒಳ್ಳೆ ಕೆಲಸ ಆಯ್ತು, ಸುಮ್ಕಿರು. ನೀನು ಏನಾರು ಅನ್ಕೋ ಬಗ್ಗೆ ಅವಳು ಹೋಗಿದ್ದು ಒಳ್ಳೆ ಕೆಲಸನೇ. ಅವಳು ಹೋಗಿ ಭಾಳ ಒಳ್ಳೆ ಉತ್ತಮವಾದ ಕೆಲಸನೇ ಮಾಡಿದ್ಲು. ನೀನು ಏನಾರು ಅನ್ಕೋ, ನಿಜವಾಗ್ಲೂ ಭಾಳ ನೆಮ್ಮದಿ ಆಯ್ತು, ಸುಮ್ಕಿರು ನಿನಗೆ. ಇಲ್ಲ ಅಂದಿದ್ರೆ ಹೊಸಿ ಕಷ್ಟ ಆಗದ. ಸುಮ್ಮನಿರು, ಹೆಂಗೋ ದೇವ್ರದಾಗಿಂದ ಒಂದು ಒಳ್ಳೇದೇ ಆಗದೆ. ಯೋಚನೆ ಮಾಡಬೇಡ ಇವತ್ತು. ನಿಮ್ದೇಗಿರೋದು ಕಲಿ ನೀನು ಅಷ್ಟೇ. ಅಲ್ಲ ಕಣದ್ಕೆ ಕರ್ಕೊಂಡು ಹೋಗಕ್ಕೆ ಬರ್ನೇ ಇಲ್ವಲ್ಲ ನಮ್ಮ ಅತ್ತೆಯವರು. ಇರು, ಯಾಕೆ ಬೇಜಾರಾದದ ಇಲ್ಲಿ ಇರಕ್ಕೆ? ಹಂಗಲ್ಲ ಕಣಕ್ಕೆ, ಎಷ್ಟು ದಿವಸ ಅಂತ ಇರಕ್ಕಾಗದು? ಕರೆಯಕ್ಕೆ ಬಂದಿರು, ಹೋಗನು ಮಗ. ಸುಮ್ಮನಿರು. ಈಗ 6 ತಿಂಗಳಾಗದೆ ನಿನಗೆ. ಅವ್ರಿನ್ನೂ ಈಗಲೇ ಕಳ್ಸಕ್ಕಿಲ್ಲ, ಮೇಲೆ ಕರ್ಕೊಂಡು ಹೋದ್ರು ನಿಮ್ಮ ಅತ್ತೆ. ಸುಮ್ಕಿರು. ಬಾ ಅಂತನಕ್ಕೂ ಕಳ್ಸೋರೋ ಇಲ್ವೋ. ಇರು ಸುಮ್ಮನೆ ನೀನು. ಅವ್ರೇನೋ ಹೇಳ್ತಾರೆ ಅದಕ್ಕೆ ಏನಾರೇ ಅಲ್ಲಿ ನನಗೆ ಚೊಚ್ಚಲೇರಿಗೆ ಅಪ್ಪನ ಮನೆನೇ ಆಗ್ಬೇಕು ಕಣಕ್ಕೆ, ನನಗೆ ಇಲ್ಲೇ ಹೆರಿಗೆ ಆಗಬೇಕು. ಆಯ್ತು, ಸುಮ್ಮನಿರವ. ನೋಡು, ನಮಗೂ ಅದೇ ಆಸೆ ಅಲ್ವಾ? ಇರೋಳೊಬ್ಳು ನಾದ್ನಿ, ಆಮೇಲೆ ನಿಮ್ಮ ಅಣ್ಣನಿಗೆ ನಿನ್ನ ಮೇಲೆ ಜೀವ. ಅವತ್ತೇ ಹೇಳ್ತಾ ಇದ್ರು ಹೆರಿಗೆಗೆ ಇಲ್ಲಿಗೆ ಕರ್ಕೊಬರ್ಬೇಕು. ಅವ್ರೇನೋ ಹೇಳ್ತಾರೆ, ನಾವು ಇರ್ಸ್ಕೊತೀವಿ ಅಂದ್ಬಿಟ್ಟು. ಅವ್ರು ಹೇಳ್ತಾರೆ ಅಂತ ನಾವು ಅಲ್ಲಿ ಬಿಡೋಕ್ಕಾಗದ? ಒಂದು 8 ತಿಂಗಳು ತುಂಬಿದ ಮೇಲೆ ಕರ್ಕೊಬಂದ್ಬಿಡೋದ ಅಂತ ನಿಮ್ಮ ಅಣ್ಣನಾಗ ಅಂತಿತ್ತು ಕಂತೆ. ಕರ್ಕೊಬರ್ದನ ಅಲ್ಲಿ ಬಿಟ್ಟವ. ಅವ್ರೇನೋ ಆಸೆಗೆ ಹಂಗಂತಾರೆ, ಹಂಗೆ ಅನ್ಕೊಂಡು ನಾವು ಅಲ್ಲಿ ಬಿಡೋಕ್ಕಾಗತ್ತವ? ಕಷ್ಟವೋ ಸುಖವೋ ಆಮ್ಲಿಯೋ ಗಂಜಿ ಅಪ್ಪನ ಮನೆ ಕುಡ್ದಂಗೆ ಅದದ.
ಕರ್ಕ ಬರ್ತೀವಿ ಕಣ್, ಸುಮ್ಕಿರ್ ಮಗ. ಸುಮ್ಮನೆ ಹೇಳೋದಲ್ಲ ಅದಕ್ಕೆ. ಅತ್ತೆ ಅಲ್ಲಿ ಮಾವ ಅಲ್ಲಿ ಅವರಲ್ಲಿ ಭಾಳ ಪ್ರೀತಿ ನೋಡ್ಕೊತಾರೆ. ನೋಡ್ರು ಗೊತ್ತಾಕಿಲ್ವಾ ನಿಮ್ಮ ಅತ್ತೆಗೆ? ನಿಜವಾಗ್ಲೂ ಮಗ ಅಷ್ಟೊಂದು ಇದ್ರುವೆ ಅಹಂಕಾರ ಅನ್ನೋದಿಲ್ಲ ಕಣ್ ಮಗ ಮಾತ್ರ. ನಿಜವಾಗ್ಲೂ ಎಷ್ಟೊಂದು ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊ ಹೋಯ್ತಾರೆ ನೋಡು. ಕಷ್ಟ ಸುಖಕ್ಕೆಲ್ಲ ಅಡ್ಜಸ್ಟ್ ಆಯ್ತಾರೆ ಮಾತ್ರ ನಿಮ್ಮ ಅತ್ತೆ. ಉಂಕನದ್ಕೆ ನಿಜವಾಗ್ಲೂ ಪಾಪ ನಮ್ಮ ಅತ್ತೆ ಕಷ್ಟ ಸುಖ ಎಲ್ಲ ಗೊತ್ತು ಅವ್ರಿಗೆ. ಪಾಪ ಭಾಳ ಒಳ್ಳೆಯವರು. ಹಂಗ ಕಣವ, ದೇವ್ರ ದಯಿಂದ ಒಂದು ಒಳ್ಳೇದಾಯ್ತು, ಒಳ್ಳೇದಾಗಿ ಸೇರ್ಕಂಡೆ. ಅಯ್ಯೋ, ನಿಮ್ಮ ಅಣ್ಣನ ಕೊರಗ್ತಿತ್ತು ಪಾಪ, ನೀನು ನೋಡ್ಕೊಂಡು ಅಷ್ಟೊಂದು ಕೊರ್ಗೋದು. ಹೆಂಗೋ ದೇವ್ರ ದಯಿಂದ ಎಲ್ಲ ಸರಿ ಆಯ್ತಲ್ಲ ಬಿಡು, ತಲೆಗೆಡ್ಸ್ಕೋಬೇಡ. ಅವ್ರು ಬಂದು ಕರ್ಕೊಂಡು ಹೋಗಂಟಿರು ನೀನು. ಇನ್ನೇನು ಕಳ್ಸೋರು ಅವ್ರು? ಇನ್ನು 8 ತಿಂಗಳು ತುಂಬಿದ್ಮೇಲೆ ಯಾಕತ್ ಕಳ್ಸೋದು? ಇನ್ನು ಕಳ್ಸೋಕಿಲ್ಲ ಅವ್ರು ಎಷ್ಟು ಕೇಳಿದ್ರು. ಸುಮ್ಮನೆ ನೀನು ತಲೆಗೆಡ್ಸ್ಕೋಬೇಡ ಇರೀಗ ನೀನು. ಬತ್ತೀನಿ ಗಿತ್ತೀನಿ ಏನು ಬೇಡ, ನಿನ್ನ ಗಂಡ ಬಂದ್ರುವೆ ಇರು. ನಾನಾಗ ಅನ್ನಕ್ಕಿಲ್ಲ, ಅವರ ಕರೆದ್ರೆ ಅದಕ್ಕೆ ಹೋಯ್ತೀನಿ ಕಣಕ್ಕೆ. ನನಗೆ ಯಾಕೋ ಅಪ್ಪರ ದಿವಸ ಇಲ್ಲಿ ಇರೋಕ್ಕಾಯ್ತಿಲ್ಲ. ಅಲ್ಲಿ ಏನು ಮಾಡ್ಕೊಂಡಿದಾರೋ ಏನೋ. ಓಹೋ, ಜವಾಬ್ದಾರಿ ಬಂದಿರೋದು ನೋಡವ ನಮ್ಮ ಹೆಣ್ಗೆ, ಹೆಂಗ್ ಬಂದದ ಜವಾಬ್ದಾರಿ ಅಂತ. ಏನಾರೇ ಅಲ್ಲಿ ಕಣಕ್ಕೆ, ಅಲ್ಲಿ ಏನು ಮಾಡ್ಕೊಂಡಿದಾರೋ ಏನೋ ಅಂತ ಅಷ್ಟೇ. ಅತ್ತೆ ಬೇರೆ ಈಗ ಅದೇ ಯತ್ನಲ್ಲಿ ಮನೆಗಿರ್ತದೋ ಹೆಂಗೋ, ನಾನು ಮರುವುದೇ ಕಳಿಸ್ಬಿಟ್ಲಲ್ಲ ಅನ್ಕೊಂಡು ಯತ್ನೆ ಮಾಡ್ಕೊಂಡು ಮನೆಗಿರ್ತದೆ. ಮತ್ತೆ ಸಣ್ಣ ಪುಟ್ಟದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋ ಜಾಸ್ತಿ ಮನ್ಸು ಕಚ್ಕೋತಾರ ಅವರು. ಒಳ್ಳೆ ಕೆಲಸ ಮಾಡೋ ಒಳ್ಳೆ ಸುಮ್ಕಿರ್ ಮಗ, ನೀನು ಏನಾರ ಅನ್ಕೋ, ಹಿಂಗ ಅಂತದಲ್ಲ ಅನ್ಕೋಬೇಡ. ಏನು ನಾಲ್ಕು ಜನ 4 ದಿವಸ ನಾಲ್ಕು ಜನ ಮಾತಾಡ್ಕೊತಾರ ಅಷ್ಟು ಬಿಟ್ರೆ ಇನ್ನೇನು ಆರ್ಮಿರೋ ಹೋಯ್ಕಿಲ್ಲ. ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ಅವಳಿದ್ದಿರೋ ಜೀವನ ಪರ್ಯಂತ ಜಗಳಾಡ್ಕೊಂಡು ಹೋರಾಟ ಮಾಡ್ಕೊಂಡು ಇರ್ಬೇಕಾಗಿತ್ತು. ಅವ್ರ ಅವನ ಮಗಳು ಎಂಥವ್ರು ಅಂತ ನಂಗೆ ಚೆನ್ನಾಗಿ ಗೊತ್ತು. ಒಟ್ಟಿಗೆ ಏನಪ್ಪ ಅಂದ್ರೆ ಅವ್ರ ಬಗ್ಗೆ ಮಗ, ನಿಮ್ಮ ಅಣ್ಣ ಏನು ನೋಡಕ್ಕೆ ಹೋಯ್ತದೇನೋ ವಿಷಯ ಗೊತ್ತಾಗಿ ಅವರೇ ನನ್ಗೆ ಹೇಳಕ್ ಬಂದಿದ್ದು. ಈಗ ಎರಡನೇ ಮದುವೆ ಆಯ್ತವನೇ, ನೀನು ನೋಡ್ರಿ ಇಲ್ಲಿ ಇದೆಯಲ್ಲ ಅನ್ಕೊಂಡು. ಅದು ಒಂದು ವಿಷಯಕ್ಕೆ ಒಂಚೂರು ಖುಷಿ ಪಡ್ತೀನಿ ಅವ್ರ ಬಗ್ಗೆ. ಅಲ್ದರ್ ಮಾತ್ರ ಅವ್ರು ಕಂಡ್ರೆ ನನಗೆ ಆಯ್ತಿತ್ತಿಲ್ಲ ಆಚು ಮುಂಚುಕುವೆ. ಹೆಂಗೋ ಅದೊಂದು ಮಾತ್ರ ಉಪಕಾರ ಮಾಡಿದ್ರು. ಇವತ್ತಿಗೆ ಉಂಕ ಸುಮ್ ಕುತ್ಕೊಳ್ಳಿ, ಅಣ್ಣ ಮದುವೆ ಆಯ್ತಿದ್ನ ಆಯ್ಕಿಲ್ಲ ಅಂತ ಅಂದಿದ್ದಕ್ಕಂತೆ. ಸುಮ್ಮನಂಗೆ ನಾವು ಇದನ್ನ ಹೇಳ್ಸಿದಕ್ಕತ್ತೆ ಬರ್ಲಿ ಅನ್ಬಿಟ್ಟಯ್ಯ. ಇಲ್ಲಕ್ಕ ಸುಮ್ಕಿರ್ ಮಗ, ಅಣ್ಣ ಮದುವೆ ಆಗಕ್ಕೆ ಅಂತ ಇತ್ತಂತೆ ಕಂತೆ ಅಂಕನಕ್ಕೆ. ಈಗ ಹೊಸ ಗಂಡುಗಳಿಗೆ ಏನು ಕೊಡೋದು ಕಾಣೆ, ಈಗ ಮದುವಾಗಿ ಮಗ ಇರೋನ್ಗೆ ಕೊಡ್ತಾರೆ ಎಣ್ಣ ಮಾಡು ಬಂಗವ. ಸುಮ್ಮನಂಗೆ ಹೇಳಿದ್ದು ಕತೆ. ಏನಾರೇ ಅಲ್ಲಿ ನಿಮ್ಗೆ ಒಳ್ಳೆ ಬುದ್ಧಿ ಬತ್ತಲ್ಲ, ಅಷ್ಟೇ ಸಾಕು ಬಿಡೋದಕ್ಕೆ, ತಲೆ ಕೆಡ್ಸ್ಕೊಂಡಿರಿ. ಹೆಂಗೋ ಕಣ್ ಮಗ, ನಿಮ್ದೇನದಾಯ್ತು. ಈಗ ಅವ್ರ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ನಮ್ಮ ಸಂಸಾರನ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಈಗ ಹೆಂಗೋ ನೆಮ್ಮದಿಯಾಗಿ ಇವನಿ ಅಣ್ಣನ ಚೆನ್ನಾಗಿ ನೋಡ್ಕೊತದೆ. ಅಯ್ಯೋ ಅದಕ್ಕೆ ಸುಮ್ಕಿರಿ, ಒಂದು ಒಳ್ಳೆಗಳಿಗೆ ಕೆಟ್ಟಗಳಿಗೆ ಅನ್ನೋದು ಇದ್ದೇ ಇರ್ತದೆ. ನಾವು ಒಳ್ಳೆಗಳಿಗೆಲ್ಲಿ ಏನಂತೀವೋ, ಕೆಟ್ಟಗಳಿಗೆ ಏನು ಮಾತಾಡ್ತೀವೋ ಒಂದು ಗೊತ್ತಾಗಕ್ಕಿಲ್ಲ. ಏನೋ ಬಿಡಿ, ಒಂದು ಗ್ರಹಣ ಒಂದು ಕಂಟಕ ಇತ್ತು, ಕಳ್ದೋಯ್ತು. ಇನ್ಮೇಲೆ ಅದು ಚೆನ್ನಾಗಿರಕಾಯ್ತದೆ. ಅದಕ್ಕೆ ನುಣ್ಗಾಡದ್ರೆ ಎತ್ತಾಕಿ ಖಾರವ. ಅಯ್ಯೋ, ನಿಮ್ಮ ಅಣ್ಣನಿಗೆ ನುಣ್ಗಾಡಿಸ್ತಿಲ್ಲ ಅಂದ್ರೆ ಮಗ ಒಪ್ಪಕ್ಕೆಲ್ಲ ಕಣವ. ಅವತ್ತು ಉಂಜಕ್ಕೂ ಸಾರು ಮಾಡಿದ್ವಲ್ಲ, ಚೆನ್ನಾಗಿತ್ತಿತ್ತಿಲ್ವ ಮಗ? ಚೆನ್ನಾಗಿತ್ತಲ್ಲ ಅದಕ್ಕೆ, ಚೆನ್ನಾಗಿತ್ತು. ಅಯ್ಯೋ, ಚೆನ್ನಾಗಿತ್ತಿತ್ತಿಲ್ವಂತೆ ಕಣವ, ಚೆನ್ನಾಗಿತ್ತಿತ್ತಿಲ್ವಂತೆ ನಿಮ್ಮ ಅಣ್ಣನಿಗೆ. ಹಂಗೆ ಮಾಡಿದಲ್ಲ ಹಿಂಗೆ ಮಾಡಿದಲ್ಲ, ತರ್ಗಿತ್ತು ಖಾರ ನುಣ್ಗ ಆಡ್ಸೈತಿತ್ತಿಲ್ಲ ಅನ್ಕೊಂಡು ಮಕ ಊದಿಸ್ಕೊಂಡಿತ್ತಿಲ್ವಾ? ಅಚ್ಚುಕಟ್ಟಾಗಿ ನುಣ್ಣಗೆ ಆಡಿಸ್ಬೇಕು. ಎಲ್ಲರ ಮನೆ ಮಿಕ್ಸಿ ಅದೇ ತಂದ್ಕೊಡಿ ಅಂದರೆ ಸೋಂಬೇರಿ ಬಿದ್ದೈತಿ, ಕಳ್ ಬಿದ್ದೈತಿ ಅನ್ಕೊಂಡು ತಕೊಡಕ್ಕಿಲ್ಲ ಕಣ್ ಮಗ. ಅಯ್ಯೋ, ಅದಕ್ಕೆ ಮಿಕ್ಸಿಲಿ ಹೊಸಿ ಚಂದಲ್ಲ ಕಣಕ್ಕೆ. ನಮ್ಮ ಮನೇಲಿ ಇಲ್ವ ಮಿಕ್ಸಿ? ಏನು ಒಂದೇ ಸೆಕೆಂಡು ನುಣ್ಣಗೆ ರುಬ್ಬಿ ಎಸಿತದೆ ಖಾರವ. ಒಳ್ಳೆ ಚೆನ್ನಾಗದೆ ಕಣಕ್ಕೆ, ನೀವು ಅಂತ ತೆಗೆಸ್ಕೊಬಿಡಿ ಅಣ್ಣನ ಕೈಲಿ. ಅಯ್ಯೋ, ಒಪ್ಪಕ್ಕಿಲ್ಲ ಕಣವ ನಿಮ್ಮ ಅಣ್ಣ. ಹಂಗುವೆ ಸಂಘದಲ್ಲಿ ಕಂತಲ್ಲಿ ಕೊಡ್ತೀವಿ ತಕೊಳ್ಳಿ ಅಂದ್ರೆ ತಕೊಳ್ಳೋದಂತ ಆಸೆ ಮಗ. ನಿಮ್ಮ ಅಣ್ಣ ಏನು ಮಾಡ್ರು ಒಪ್ಪಕ್ಕಿಲ್ಲ. ಇದ್ರಲ್ಲ ಚಂದ ಅಡುಗೆ, ಒಲೆಲೆ ಚಂದ, ಮಿಕ್ಸಿನೇ ಚಂದ ಅಂತದೆ. ಇವತ್ತಿನ ಕಲಿಂಗಾಲದಲ್ಲಿ ಯಾರ ಮನೆ ಗ್ಯಾಸ್ ಇಲ್ಲ, ಯಾರ ಮನೆ ಒಲೆ ಇಲ್ಲ. ಏನು ಮಾಡಿ ಹೇಳು, ಯಾವ್ದಕ್ಕೂ ಒಪ್ಪಕ್ಕಿಲ್ಲ. ಅಯ್ಯೋ, ಹೇಳ್ತೀನಿ ಸುಮ್ಕಿರತ್ಕೆ, ಯಾವ್ದಾರು ದುಡ್ಡನ್ನು ತಗೊಬಂದು ಕೊಡೋಣ ಅಂತ. ಅಯ್ಯೋ, ನಾವು ಅದನ್ನು ಅರ್ಥ ಮಾಡ್ಕೋಬೇಕಲ್ವ ಮಗ. ಅಣ್ಣಂಗೆ ಹೊಸಿ ದುಡ್ಡು ಕಾಸು ಪರದಾಟ್ವೆ ಯಾಕನ್ ಮಗ. ಏನು ಮಾಡಿಯೇ? ಅಯ್ಯೋ, ಹಂಗುವೆ ಅತ್ತೆ ತವ ಹೇಳ್ಬಿಟ್ಟು ಹೊಸಿ ದುಡ್ಡು ಗಿಡ್ಡು ಇಸ್ಕೊಡೋದ ಅಣ್ಣಂಗೆ ಅನ್ಕಂಡೆ. ಅಷ್ಟೊತ್ತಿಗೆ ಹಿಂಗೆಲ್ಲ ಆಯ್ತಲ್ಲ, ಅದಕ್ಕೆ ಈಗ ಹೆಂಗೆ ಕೇಳೋದು ನೋಡು. ನಮ್ಮ ಕಷ್ಟ ಕಷ್ಟ ಆದ್ರೆ ಇವ್ರಿಗೆ ಒಂಥರ ಅನ್ಕೊಳಕಿಲ್ವಾ? ಬೇಡ ಬೇಡ ಬೇಡ, ಕೇಳಿ ಗೀಳ್ ಬೇಡ ಕಣ್ ಮಗ. ಅವೆಲ್ಲ ಚಂದಿಲ್ಲ, ಲಕ್ಷಣ ಅಲ್ಲ ಅವೆಲ್ಲ ಚಂದಿಲ್ಲ. ಅವ್ರು ಕೊಡ್ತಾರೆ ಅಂದ್ಬಿಟ್ಟು ನಾವು ಇಸ್ಕೊಳ್ಳೋದು ಅವೆಲ್ಲ ಲಕ್ಷಣ ಅಲ್ಲ ಕಣ್ಮಗ. ಬೇಡವೇ ಬೇಡ ಸವಾಸ್ವೇ. ಸಂಬಂಧದಲ್ಲಿ ಯಾವತ್ತೂ ದುಡ್ಡು ಕಾಸಂದು ಮಧ್ಯಕ್ಕೆ ಬಂದರೆ ಆ ಸಂಬಂಧನೇ ಹಾಳಾಯ್ತದೆ. ಯಾವುದೇ ಕಾರಣಕ್ಕೂ ನೀನು ಕೇಳ್ಬೇಡ ಬಿಡು. ನಾನು ಸುಮ್ಮನಂಗೆ ಅಂದೆ ಕತೆ. ಏನು ಕಡ್ದು ಕಟ್ಟೆ ಹಾಕಕ್ಕೆ? ಏನು ಏನು ಹೊಲ್ತಕ್ಕೆ ಹೋಯ್ತಿದ್ನ? ಬೆಳಿಗ್ಗೆ ಮಾಡಿದ್ರೆ ಮಧ್ಯಾಹ್ನ ಅದನ್ನೇ ಉಣ್ಕತ್ತೀನಿ, ಸಂಜೆಗೆ ಬಿಸಿ ಅಡುಗೆ ಮಾಡೋದು. ನನಗೂ ಸುಮ್ಮ ಟೈಮ್ ಪಾಸ್ ಆಯ್ತದೆ. ಏನಿಲ್ಲ ಬಿಡು, ಒಲೆಯಲ್ಲಿ ಮಾಡೋಕ್ಕೆ ಇಷ್ಟ ಕತೆ.
ಏನು ಅದಕ್ಕೇನಾದ್ರು ಭಾಳ ಮಾತಾಡ್ತಾ ಕೂತ್ಕೊಬಿಟ್ರಲ್ಲ?
ಅಣ್ಣ, ಅದಕ್ಕೆಗೆ ಮಿಕ್ಸಿ ಅಂತ ತಂದ್ಕೊಡು, ಗ್ಯಾಸ್ನು ಮಿಕ್ಸಿನಿವೆ.
ಓಹೋ, ಯಾಕೆ ಮೇಡಮ್ ಅವ್ರಿಗೆ ಒಳ್ಕಲ್ ಆಡ್ಸಕ್ಕಾಯ್ತು?
ಅಯ್ಯೋ, ನಾನಲ್ಲ ಕಣಪ್ಪ, ನಿನ್ ತಂಗೇನೆಯ. ನಿನ್ ತಂಗೇನೆ ಹಂಗೆ ಅಂತಿರೋದು, ತೆಗಸ್ಕೊಳ್ರದಕ್ಕೆ ಅಂದ್ಬಿಟ್ಟು.
ಹೇಳಿರ್ತೀಯೇ ನೀನು ಹೇಳು ಅಂದ್ಬಿಟ್ಟು.
ಹ್ಞೂ, ಹೇಳು ಅಂದ್ರೆ ತಾನೇನು ತಂದ್ಕೊಡೋಣ.
ಓ, ನೋಡಕ್ಕಾಯ್ತದ ಬಿಡವ. ಈಗಲೇ ಏನು ಮಾಡಕ್ ಮಗ? ಏನು ಈ ಒಲೆಲಿ ಒಳ್ಕಲ್ ರುಬ್ಬಿ ಮಾಡಿರೋ ಸಾಂಬಾರು ರುಚಿನೇ ಬೇರೆ ಕಣ್ ಮಗ. ಸುಮ್ಕಿರು, ಆ ರುಚಿನೇ ಬೇರೆ. ಏನು ಕಡ್ದು ಕಟ್ಟಾಕಕ್ಕೆ ಏನು ಹೊಲ್ತಕ್ಕೆ ಬಂದಿದ್ದಾವ ನೀನು ನಿಮ್ಮದಕ್ಕೆ ಮನೇಲಿ ಒಂಚೂರು ಅಡುಗೆ ಮಾಡ್ಕೊಂಡಿರಕ್ಕಾಯ್ಕಿಲ್ವಾ?
ಸರಿ ಆಯಿತು. ಒಳ್ಕಲ್ಲಲ್ಲಿ ಆಡ್ಸೋದು ಅರ್ಜೆಂಟ್ ಕೆಲಸ ಇದ್ದಾಗ ಬೇಕಾದ್ರೆ ಮಿಕ್ಸಿಲಿ ಆಡ್ಸ್ಕತ್ತದೆ, ಒಂದು ತಂದ್ಕೊಡೋಣ.
ಸರಿ ಬಿಡವ, ಆಯಿತು, ತಂದು ಕೊಟ್ರೆ ಆಯಿತು. ತಂದು ಕೊಡ್ತೀನಿ, ತಂದು ಕೊಡ್ತೀನಿ ಬಿಡು. ಹಾಂ, ನೀನು ಹೇಳ್ದಲ್ಲ ಇನ್ನೇನು.
ಓಹೋ, ಸಂತಿದ್ ಬಂದ್ರೆ ತೀರ್ಥ. ನಾನು ಹೇಳೋದು ಇಷ್ಟ ಆಯ್ತಿತ್ತಿಲ್ಲ, ತಂಗಿ ಹೇಳ್ದಷ್ಟು ತಂದು ಕೊಡ್ತೀನಿ ಅನ್ನೋದು ನೋಡು.
ಉಂಕನಮ್ಮಿ, ನನ್ನ ತಂಗಿ ನನಗೆ ಅಷ್ಟೇ ಇಷ್ಟ.
ಹಾಂ, ಆಯ್ತು ಕಣಪ್ಪ, ನಿಮ್ಮ ತಂಗಿ ಮಾತನೆ ಕಟ್ಕೊಂಡು ಮಿಕ್ಸಿ ತಕೊಡಿ. ಒಟ್ಟಿನಲ್ಲಿ ಏನು ನನಗೆ ಮಿಕ್ಸಿ ಬರೋದು ಸರಿ ಅಷ್ಟೇಯ.